T V Kannada.
ದೀಪಗಳು ಹಚ್ಚಿದಾಗ ಅದು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಆ ದೀಪದ ಬೆಳಕಲ್ಲಿ ಅಮ್ಮನ ದರ್ಶನ ಮಾಡಿದಾಗ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ, ನಮ್ಮ ಜೀವನ ಪುನೀತವಾಗುತ್ತೆ. ಬಂದಂಥ ಭಕ್ತರಿಗೆ ಅವರವರ ಕಷ್ಟಗಳನ್ನು ಪರಿಹಾರ ಮಾಡಿ, ಮತ್ತು ಅವರವರಿಗೆ ನಮ್ಗೆ ವಾಸಿ ಆಗಲ್ಲ, ಈ ಕೆಲಸ ಆಗಲ್ಲ ಅಂತಂದವ್ರಿಗೆ ಕೆಲಸ ಮಾಡಿಕೊಟ್ಟಿದ್ದಾಳೆ ಆ ತಾಯಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ KALAPPANAHALLI ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳ್ಯೈ ನಮಃ. ರೌದ್ರಾರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮಗೃಹೇ ವಸತಿಂ ಕಾಳಿ ಸರ್ವಕಾರ್ಯಾರ್ಥಂ ಸರ್ವವರಪ್ರದಾಯಿನಿ ಭದ್ರಕಾಳಿಯೈ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು. ಈ ಕ್ಷೇತ್ರ ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಸಿರುವಂಥದ್ದು. ಶ್ರೀ ಭದ್ರಕಾಳಿ ಮುಕ್ಕಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥ ದೇವಾಲಯ ಶ್ರೀ ಭದ್ರಕಾಳಿ ಮತ್ತು ಪ್ರತ್ಯಂಗಿರಿ ದೇವಿ ಶಕ್ತಿಪೀಠ. ಇಲ್ಲಿ ವಿಶೇಷವಾಗಿ ಈ ದಿವಸ ಒಂದು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸಿರುವಂಥದ್ದು ವಿಶೇಷ. ಇಲ್ಲಿನ ಬಹಳಷ್ಟು ಶಕ್ತಿ ಮತ್ತು ಇಲ್ಲಿನ ಒಂದು ಪವಾಡಗಳನ್ನು ನಿಮಗೆ ತಿಳಿಸ್ಕೊಡ್ಬೇಕಾಗಿ ನಾನು ಇಷ್ಟಪಡ್ತಾ ಇದ್ದೀನಿ. ಈ ಕ್ಷೇತ್ರದಲ್ಲಿ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಶಿವ ಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿ ನೆಲೆಸಿರುವಂಥದ್ದು ವಿಶೇಷ. ಅಂದರೆ ಶಿವನು ಮತ್ತು ಅಮ್ಮನವರು ಒಂದೇ ಗರ್ಭದ, ಹಿಂಭಾಗದಲ್ಲಿ ಶಿವ ಅಮ್ಮನವರು, ಮುಂಭಾಗದಲ್ಲಿ ಶಿವ, ಒಂದೇ ಗರ್ಭದ ಗುಡಿಯಲ್ಲಿ ನಿಂತಿರುವಂಥದ್ದು ವಿಶೇಷವಾದ ಒಂದು ದೇವಾಲಯ. ಒಂದು ಪುಟ್ಟ ಗ್ರಾಮ ಇದು, ಕಾಳಪ್ಪನಹಳ್ಳಿ ಗ್ರಾಮ ಅಂದರೆ ಒಂದು ಪುಟ್ಟ ಗ್ರಾಮದಲ್ಲಿ ಆ ಯಮ್ಮನ ಸ್ಥಾಪನೆ ಆಗಿದ್ದಂಥದ್ದು ವಿಶೇಷ. ಯಾವತ್ತಂದರೆ ದೈವಿ ಸಂಕಲ್ಪ ಅಂದರೆ ದೈವ ಸಂಕಲ್ಪ ಇದ್ದ ಇಲ್ಲ ಅಂತರಿಂದ ಏನೂ ನಡೆಯೋಕ್ಕಾಗಲ್ಲ. ಆ ದೈವ ಸಂಕಲ್ಪ ಇದ್ದರೆ ಮಾತ್ರ ಆ ಕ್ಷೇತ್ರದಲ್ಲಿ ಏನೋ ಒಂದು ಆ ಗ್ರಾಮದಲ್ಲಿ ನೆಲೆಸಬೇಕಾದರೆ ಮತ್ತು ಆ ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ಅವರ ಸಂಕಲ್ಪ ಇದ್ದರೆ ಮಾತ್ರ. ಯಾರು ಅನ್ಕೊಂಡ್ರು ಆಗೋದಿಲ್ಲ, ಅದು ಮಾಡೋಕ್ಕಾಗೋದಿಲ್ಲ. ಮತ್ತು ಆ ಯಮ್ಮನ ಸಂಕಲ್ಪದಂತೆ ಈ ಕ್ಷೇತ್ರಕ್ಕೆ ಬಂದು ಈ ಜಾಗದಲ್ಲಿ ಕೂತಿರುವಂಥದ್ದು ವಿಶೇಷವಾಗಿ. ಯಾವ ಥರ ಯಮ್ಮನು ಈ ದೇವಸ್ಥಾನ ಮಾಡ್ಕೊಬೇಕು, ಯಾವ ಥರ ಇದೇ ಥರ ಇರಬೇಕಂತೇಳಿ ಸಂಕಲ್ಪ ಮಾಡಿದಳು, ಅದೇ ಥರ ಇದುವರೆಗೂ ಆಗ್ತಿದೆ, ಪವಾಡಗಳೇ ನಡೀತಾ ಇದೆ. ಮತ್ತು ಕ್ಷೇತ್ರದಲ್ಲಿ ಏನಪ್ಪ ವಿಶೇಷತೆ ಅಂತಂದರೆ, ಮನುಷ್ಯನ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳು, ಅಂದರೆ ಸಾಮಾನ್ಯವಾಗಿ ಎಲ್ಲ ಜೀವನದಲ್ಲಿ ಬರುವಂಥ ಕಷ್ಟಗಳಿಗೆ ಪರಿಹಾರ ಕೊಡುವಂಥದ್ದು ಆ ತಾಯಿಯೇ ಒಂದು ವರ. ಬಂದು ಬೇಡಿ ಇಲ್ಲಿ ಸಂಕಲ್ಪ ಮಾಡಿ ಹರಕೆಯನ್ನು ಕಟ್ಟಿ ಒಂಬ ಐದು ವಾರ ಸೇವೆ ಮಾಡ್ಕೊಂಡು ಹೋದರೆ ಅವರು ಸಂಪೂರ್ಣವಾಗಿ ಅನುಗ್ರಹ ಕೊಡುವಂಥವಳು ಆ ತಾಯಿ ಭದ್ರಕಾಳಿ. ಮತ್ತು ಕ್ಷೇತ್ರದಲ್ಲಿ ಭದ್ರಕಾಳಿ ಒಬ್ಬರೇ ಅಲ್ಲ, ಮುಕ್ಕಂಡೇಶ್ವರನು, ಚೌಡೇಶ್ವರಿ, ಕಾಲಭೈರವ, ದಕ್ಷಿಣಾಮುಖವಾಗಿ ಪಂಚಮುಖಿ ಆಂಜನೇಯ, ನಾಗದೇವತೆಗಳು, ಮತ್ತು ಬಲಭಾಗದಲ್ಲಿ ಸುಬ್ರಹ್ಮಣ್ಯ, ಎಡಭಾಗದಲ್ಲಿ ಮಹಾಗಣಪತಿ, ಮತ್ತು ಮಹಾಪ್ರತ್ಯಂಗಿರಿ, ರಾಹುಕೇತು, ವಾರಾಹಿ, ಸರ್ವೇಶ್ವರ ಇವುಗಳೆಲ್ಲ ಪ್ರತಿಷ್ಠಾಪನೆ ಮಾಡಿರುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ.
ಈ ಕ್ಷೇತ್ರಕ್ಕೆ ಬಂದಂಥ ಭಕ್ತರು ಹೇಳ್ತಾರೆ, ಅವರು ಹರಕೆ ಕಟ್ಟೋಗಿರೋದಂಥದ್ದು ಬಹಳಷ್ಟು ಸ್ವಾಮಿ ನಮಗೆ ಪವಾಡನೇ ಆಗಿದೆ, ನಮಗೆಲ್ಲ ಸಮಸ್ಯೆಗಳನ್ನು ಬಗೆಹರಿಸಿದ್ದಾಳೆ, ನಾವು ಏನು ಹರಕೆ ಕಟ್ಕೊಂಡಿದ್ವಿ ಅದರ ಸಂಪೂರ್ಣವಾಗಿ ನಮ್ಮನ್ನು ಕಾಪಾಡವಳೆ. ಎಷ್ಟೋ ಜನ ಬಂದು ಅವರೇ ಕಣ್ಣೀರು ಸುರಿಸ್ಕೊಂಡು ಹೇಳ್ತಾರೆ, ನಾವು ಈ ಥರ ಆರೋಗ್ಯ ಸಮಸ್ಯೆ ಕಟ್ಟಿದ್ರೆ ಸ್ವಾಮಿ ನಮ್ಗೆ ಒಳ್ಳೇದಾಗಿದೆ, ನಾವು ಈ ಥರ ಮನೆ ಸಮಸ್ಯೆ ಕಟ್ಟಿದ್ರೆ ನಮ್ಗೆ ಒಳ್ಳೇದಾಗಿದೆ. ಅಂದರೆ ಆ ಶಕ್ತಿ ಇದ್ದರೆ ಮಾತ್ರ ಆ ಕ್ಷೇತ್ರದಲ್ಲಿ ಬೆಳಿಬೇಕಾದ್ರೆ ಆ ತಾಯಿ ಅನುಗ್ರಹ ಆಗಬೇಕಂತಂದರೆ. ಹಾಗಾಗಿ ಈ ದೇವಿಯ ಒಂದು ಬಹಳಷ್ಟು ಶಕ್ತಿ ಇರುವಂಥದ್ದು ಆ ದೇವಿ. ಯಾಕಂತಂದರೆ ಸಾಲಿಗ್ರಾಮದಲ್ಲಿ ಮಾಡಿರುವಂಥದ್ದು ವಿಶೇಷ ವಿಗ್ರಹ, ಏಕಶಿಲಾಮೂರ್ತಿ, ಹದಿನೆಂಟು ಕೈ ಒಳ್ಳುವಂಥವಳು, ಸೌಮ್ಯ ರೂಪ ಆಗಿ ಕೂತಿರುವಂಥದ್ದು ವಿಶೇಷ. ಏಕಪ್ಪ ಸೌಮ್ಯ ರೂಪ ಅಂತಂದರೆ ಶಿವನ ಇದ್ದ ಜಾಗದಲ್ಲಿ ಯಾವುದಾದ್ರೂ ಸರಿ ತಾಯಿ ಸೌಮ್ಯ ರೂಪವಾಗಿ ಕೂತಿರುವಂಥದ್ದು ವಿಶೇಷ. ಯಾಕಂತಂದರೆ ಶಿವನೆಲ್ಲಿರ್ತಾನೋ ಅದೇ ಜಾಗದಲ್ಲಿ ಅಮ್ಮನಿದ್ದಾಗ ಸೌಮ್ಯ ರೂಪವಾಗಿ ಕೂತಿರ್ತಾಳೆ. ಗಂಡ ಎಲ್ಲಿರ್ತಾನೋ ಹೆಂಡತಿಯಲ್ಲಿ ಸೌಮ್ಯ ರೂಪವಾಗಿ ಕೂತಿರುವಂಥದ್ದು ವಿಶೇಷ. ಮತ್ತು ತಾಯಿಯ ಬಹಳಷ್ಟು ಶಕ್ತಿ ಏನಂತಂದರೆ, ಯಾವುದೇ ಅವರ ಕಷ್ಟಗಳು ಏನೋ ಸಮಸ್ಯೆಯಿಂದ ಬಂದು ಇಲ್ಲಿ ಹರಕೆ ಕಟ್ತಾರೆ. ಇಲ್ಲಿ ಕಾಣಿಕೆ ರೂಪದಲ್ಲಿ ಕಟ್ಟುವಂಥದ್ದು ವಿಶೇಷ ಹರಕೆಗಳು. ಅವರವರ ಸಮಸ್ಯೆಗಳ ತಕ್ಕಂಗೆ ಕಾಣಿಕೆ ರೂಪದಲ್ಲಿ ಕಟ್ತಾರೆ. ಆ ಕಾಣಿಕೆ ಅಂತಂದರೆ ನವಗ್ರಹ ಸಂಕೇತ. ಒಂದೊಂದು ಅಂಕೆ ಮೂರು ರೂಪಾಯಿ ಕಾಣಿಕೆ ಇರ್ತದೆ. ಮತ್ತು ಇಲ್ಲಿ ಎಲ್ಲ ಥರದ ಕಾಣಿಕೆಯನ್ನು ಇರ್ತದೆ. ಅದನ್ನು ಅವರವರ ಸಮಸ್ಯೆಗೆ ತಕ್ಕಂಗೆ ಕಾಣಿಕೆಯನ್ನು ಕಟ್ಟೋದಂಥದ್ದು ವಿಶೇಷ ಇಲ್ಲಿ. ಮತ್ತು ದಿನ ದಿನಕ್ಕೂ ಪ್ರತಿದಿನಕ್ಕೂ ತಿಂಗಳ ತಿಂಗಳಿಗೂ ಪವಾಡನೆ ನಡೆಸ್ತಾ ಇದ್ದಾಳೆ ಭದ್ರಕಾಳಿ ಈ ಕ್ಷೇತ್ರದಲ್ಲಿ. ಆ ಕ್ಷೇತ್ರದಲ್ಲಿ ಬಂದು ನೆಲೆಸಿದಾಗ KALAPPANAHALLI ಅನ್ನೋ ಗ್ರಾಮನೇ ಯಾರಿಗೂ ಗೊತ್ತಿಲ್ಲ, ತಾವರೆಕೆರೆ ಕೂಡ ಗೊತ್ತಾಗಿಲ್ಲ, ಇಲ್ಲಿ ಒಂದರೆ ಒಂದು ಕಿಲೋಮೀಟ್ರ್ ಕೂಡ ಗೊತ್ತಾಗಿಲ್ಲ. ಆದರೆ ದಿನ ಕಳೀತಾ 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 ಕಳೀತೀವಿ, ಇಲ್ಲಿ ಎಲ್ಲೆಲ್ಲಿಗೂ ಹೆಸರು ಮಾಡಿದ್ದಾಳೆ, ಎಲ್ಲೆಲ್ಲಿಗೂ ಹೋಗಿ ಬರ್ತಾ ಇದ್ದಾಳೆ, ಎಲ್ಲೋ ಆ ಯಮ್ಮನ್ ತುಂಬ ಹೆಸರು ಮಾಡಿದ್ದಾಳೆ. ಯಾಕಂತಂದರೆ ಆ ಕ್ಷೇತ್ರದಲ್ಲಿ ಆ ಮಹಿಮೆ ನಡೀತಾ ಐತೆ, ಆ ಯಮ್ಮನ ಶಕ್ತಿ ಅದ್ಭುತವಾಗಿ ನಡೀತಾ ಅಂಥದ್ದು ವಿಶೇಷ. ಮತ್ತು ಈ ಕ್ಷೇತ್ರದಲ್ಲಿ ವರ್ಷಕ್ಕೂ ಪ್ರತಿ ವರ್ಷದಲ್ಲಿ ಪ್ರತಿ ವರ್ಷಕ್ಕೂ ಶಿವರಾತ್ರಿ ಅಮಾವಾಸ್ಯೆ, ಪ್ರತಿ ಅಮಾವಾಸ್ಯೆಗೆ ಪ್ರತಿ ಶಿವರಾತ್ರಿ ಶಿವರಾತ್ರಿ ಕಳೆದು ಮೂರು ದಿವಸಕ್ಕೆ ಇಲ್ಲ ನಾಲ್ಕು ದಿವಸ ಅಮಾವಾಸ್ಯೆ ಬಿದ್ದರೆ ವಿಶೇಷವಾಗಿ ಮಾಡುವಂಥದ್ದು ಪೂಜೆ ಇಲ್ಲಿ ಮಹಾಶಿವನಿರೋದಕ್ಕೋಸ್ಕರವಾಗಿ ವಿಶೇಷವಾಗಿ ಮಾಡುವಂಥದ್ದು. ಮತ್ತು ವಿಶೇಷವಾಗಿ ಇಲ್ಲಿ ಮಹಾಶಿವರಾತ್ರಿ ಅಮಾವಾಸ್ಯೆಯ ಲಕ್ಷದೀಪೋತ್ಸವ ಕಾರ್ಯಕ್ರಮ. ಆ ಲಕ್ಷದೀಪೋತ್ಸವ ಅಂತಂದರೆ ದೀಪೋತ್ಸವ ಅಂತಂದರೆ ಏನಪ್ಪ ಅಂತಂದರೆ ದೀಪನ ಬೆಳಕಿನಲ್ಲಿ ಭಗವಂತನನ್ನು ನೋಡಬೇಕಂತಂತ ವಿಶೇಷ. ಆ ದೀಪ ಹಚ್ಚಿ ಆ ಬೆಳಕಿನಲ್ಲಿ ನೋಡುವಂಥದ್ದು ವಿಶೇಷವಾಗಿ. ಅಂದರೆ ನಮ್ಮ ಜೀವನದಲ್ಲಿ ಆ ದೀಪ ಯಾಕಪ್ಪ ಹಚ್ಚುತ್ತೀವಿ ಅಂತ ಲಕ್ಷ ದೀಪೋತ್ಸವ ಅಂತ ಯಾಕಂತಂದರೆ ನಮ್ಮ ಜೀವನದಲ್ಲಿ ಕತ್ತಲು ಹೋಗಿ ಬೆಳಕು ಬರುವಂಥದ್ದು ವಿಶೇಷ ಆ ಲಕ್ಷ ದೀಪೋತ್ಸವ. ಮತ್ತು ಶಿವನಿಗೆ ಇಷ್ಟವಾದಂಥದ್ದು, ಅಮ್ಮನವರಿಗೆ ಇಷ್ಟವಾದಂಥದ್ದು. ಒಂದು ಹಣತೆಗೆ ಬತ್ತಿ ಹಾಕಿ ದೀಪ ಹಚ್ಚಿದಾಗ ಅದು ಎಷ್ಟೋ ಬೆಳಕು ಕೊಡ್ತದೆ. ನಾವು ಕತ್ತಲಲ್ಲಿ ಕೂತಿರೋಕ್ಕಾಗಲ್ಲ, ದೀಪ ಇದ್ದರೆ ಬೆಳಕು ಆ ಎಲ್ಲ ಥರದಲ್ಲಿ ಅನುಕೂಲ ಆಗುವಂಥದ್ದು ವಿಶೇಷ. ಆ ಥರ ನಮ್ಮ ಜೀವನದಲ್ಲಿ ಕತ್ತಲೆಲ್ಲ ಹೋಗಿ ಮುಂದಿನ ಭವಿಷ್ಯದಲ್ಲಿ ಬೆಳಕು ಬರಲಿ, ನಾವು ಮಾಡುವ ಕೆಲಸಗಳಲ್ಲಿ ಬರಲಿ ಅಂತೇಳಿ ಆ ಲಕ್ಷ ದೀಪ ಮಾಡುವಂಥದ್ದು ವಿಶೇಷ. ಇವತ್ತು ಬೆಳಗ್ಗಿನಿಂದ ನಾಲ್ಕು ಗಂಟೆಗೆ ಪ್ರಾರ ಮೂರು ಗಂಟೆಗೆ ಪ್ರಾರಂಭ ಆಗಿದ್ದು ರುದ್ರಾಭಿಷೇಕ ಮತ್ತು ಪಂಚಾಮೃತಾಭಿಷೇಕ ಮಾಡಿ, ತದನಂತರ ಅಮ್ಮನವ್ರಿಗೆ ವಿಶೇಷವಾದ ಗಂಧಾಲಂಕಾರ ಮಾಡಿ, ಶಿವನಿಗೆ ಅಮ್ಮನವರಿಗೆ ಗಂಧಾಲಂಕಾರ ಮಾಡಿ, ಮತ್ತು ಒಂಬತ್ತು ಗಂಟೆಗೆ ಚಂಡಿ ಹೋಮ, ರುದ್ರಹೋಮ, ಮಹಾಮೃತ್ಯುಂಜಯ ಹೋಮಗಳನ್ನು ಮಾಡಿ ಪೂಜಾ ಕೈಂಕರ್ಯಗಳನ್ನು ಪಡಿಸಿ ಮಾಡುತ್ತಾ ಈ ಕ್ಷೇತ್ರದಲ್ಲಿ ಮತ್ತು ನಾಲ್ಕು ಗಂಟೆಗೆ ಮಹಾಪ್ರತ್ಯಂಗಿರಿಯಾಗ, ಪ್ರತಿ ಅಮಾವಾಸ್ಯೆಗೆ ನಡೆಯುವಂಥದ್ದು ಈ ತಲೆ ನಾಲ್ಕು ಗಂಟೆಗೆ ಮಹಾಪ್ರತ್ಯಂಗಿರಿಯಾಗ, ತದನಂತರ ಏಳು ಮೂವತ್ತಕ್ಕೆ ಲಕ್ಷದೀಪೋತ್ಸವ ಕಾರ್ಯಕ್ರಮ.
ಶಿವರಾತ್ರಿ ಅಮಾವಾಸ್ಯೆಯ ಒಂದು ವಿಶೇಷತೆ ಏನಂತಂದರೆ, ಈ ಶಿವರಾತ್ರಿ ಅಮಾವಾಸ್ಯೆ ಅಂತಂದರೆ ಬಹಳಷ್ಟು ಶಕ್ತಿ ಇರುವಂಥದ್ದು ಈ ದಿನ. ಯಾಕಂತಂದರೆ ಶಿವನಿಗೆ ಇಷ್ಟವಾದ ದಿನ, ಮತ್ತು ನಾವು ಏನು ಬೇಡ್ತಿರೋ ಅದನ್ನು ಕೊಡುವಂಥದ್ದು ಆ ಶಿವನ ಅನುಗ್ರಹ. ಮತ್ತು ಇಲ್ಲಿ ಏನು ವಿಶೇಷತೆ ಅಂತಂದರೆ, ಪಾದರಸದ ಲಿಂಗಕ್ಕೆ ಹೊರ ವರ್ಷಕ್ಕೊಮ್ಮೆ ಈ ಹೊರಗಡೆ ತೆಗೆಯುವಂಥದ್ದು ವಿಶೇಷ. ಆ ಲಿಂಗಕ್ಕೆ ಸ್ವತಃ ಆ ಜನರಿಂದ ಅಭಿಷೇಕ ಮಾಡುವಂಥದ್ದು ವಿಶೇಷ ಈ ಕ್ಷೇತ್ರದಲ್ಲಿ. ಸಾಮಾನ್ಯವಾಗಿ ಪಾದರಸ ಲಿಂಗ ಯಾರು ಮುಟ್ಟಕ್ಕೆ ಬಿಡಲ್ಲ, ಅದನ್ನು ಯಾವ ಕ್ಷೇತ್ರದಲ್ಲೂ ಇರ ಮುಟ್ಟಕ್ಕೆ ಬಿಡಲ್ಲ. ಆದರೆ ಇಲ್ಲಿ ಆ ಯಮನ ಸಂಕಲ್ಪದಂತೆ, ಶಿವನ ಸಂಕಲ್ಪದಂತೆ ಆ ಪಾದರಸಕ್ಕೆ ಆ ಲಿಂಗಕ್ಕೆ ಅಭಿಷೇಕ ಮಾಡಿದ್ರೆ ನಮ್ಮ ಜೀವನದಲ್ಲಿ ಎಲ್ಲ ಕರ್ಮಗಳ ಪಾಪಗಳು ಹೋಗಿ ಒಳ್ಳೆಯದಾಗುವಂಥದ್ದು ವಿಶೇಷ. ಆ ಪಾದರಸ ಅಂತಂದರೆ ಅತ್ತು ಅದ್ಭುತವಾದ ಒಂದು ಶಕ್ತಿ ಅದರಲ್ಲಿ ಇರ್ತದೆ. ಆ ಶಿವನ ನೆಲೆಗೊಂಡಿರ್ತಾನೆ. ಪಾದರಸನ ಅದನ್ನು ಹದ ಮಾಡಿ ಅದರಿಂದ ಲಿಂಗವನ್ನು ಮಾಡುವಂಥದ್ದು, ಮತ್ತು ಲಿಂಗ ಪ್ರತಿಷ್ಠಾಪನೆ ಮಾಡಿ ಆ ಶಿವನಿಗೆ ಪ್ರಾಣ ಪ್ರತಿಷ್ಠೆ ಮಾಡಿ ಆ ಶಿವನ ಮುಂದೆ ಇಟ್ಟುವಂಥದ್ದು ವಿಶೇಷ. ಇವತ್ತು ಸಾಲಿಗ್ರಾಮ ಮತ್ತು ಪಾದರಸ ಲಿಂಗ ವರ್ಷಕ್ಕೊಮ್ಮೆ ಮಾತ್ರ ಹೊರಗಡೆ ತೆಗೆಯುವಂಥದ್ದು ವಿಶೇಷವಾಗಿ. ಬಂದಂಥ ಭಕ್ತರಿಗೆ ಅಭಿಷೇಕ ಮಾಡಿದರೆ, ಸಂಕಲ್ಪ ಮಾಡಿದರೆ. ಮತ್ತು ವಿಶೇಷವಾಗಿ ಇವತ್ತು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ಭರತನಾಟ್ಯ. ಇಲ್ಲಿ ಆ ಒಂದು ಭರತನಾಟ್ಯ ಒಂದು ಮಗು ಕಡೆಯಿಂದ ಒಂದು ಭರತನಾಟ್ಯ ಕಾರ್ಯಕ್ರಮವೂ ಸಹ ಭಾರಿ ಅದ್ಧೂರಿಯಾಗಿ ಆಯಿತು. ಈ ದೀಪೋತ್ಸವ ನೋಡಬೇಕು, ಕಣ್ ತುಂಬ್ಕೊಬೇಕು. ನಾವು ಜೀವನದಲ್ಲಿ ಎಲ್ಲ ಥರದ್ದು ನೋಡ್ತಾ ಇರ್ತೀವಿ. ನಾವು ಯಾವುದೇ ಒಂದು ದೀಪೋತ್ಸವ ಮಾಡಬೇಕಾದ್ರೆ ನಾವೆಲ್ಲಿ ಕೈಲಾಸ, ಭೂಲೋಕ ಮತ್ತು ವೈಕುಂಠ ಎಲ್ಲಿ ನೋಡೋಕ್ಕಾಗಲ್ಲ. ನಾವು ದೇವರು, ನಿಜವಾದ ದೇವರು ನಾವು ಎಲ್ಲೂ ಹೋಗಿ ನೋಡೋಕ್ಕಾಗಲ್ಲ. ಒಂದು ಕ್ಷೇತ್ರದಲ್ಲಿ ನೋಡ್ತೀವಿ. ಆ ಕ್ಷೇತ್ರದಲ್ಲಿ ನೆಲೆಗೊಂಡಿರುವಂಥ ದೇವತೆಗಳನ್ನು ನೋಡಿ ಆ ಕ್ಷೇತ್ರದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು ದೇವಲೋಕದಲ್ಲಿ ನಡೀತಾ ಐತೇನೋ, ಅಲ್ಲೇ ನಡೆಯುವಂಥ ಕಾರ್ಯಕ್ರಮಗಳೇ ಇಲ್ಲಿ ನಡೆಯೋದು. ಇಲ್ಲೇ ನಮಗೆ ನೋಡಿಸ್ತಾರೆ ದೇವರು. ನಾವು ಎಲ್ಲಿ ದೇವಲೋಕ ಅಲ್ಲ, ಇಲ್ಲೇ ದೇವಲೋಕ, ಇಲ್ಲೇ ಸ್ವರ್ಗ, ಎಲ್ಲ ಇಲ್ಲೇ ಕಾಣ್ತೀವಿ ನಾವು. ಆ ನಮ್ಮ ಮನುಷ್ಯನ ನೋಡೋ ನೋಟಕ್ಕೆ ನಾವು ಇಲ್ಲೇ ದೇವಲೋಕ ನೋಡ್ತೀವಿ. ಮತ್ತು ಇಲ್ಲಿ ದೀಪೋತ್ಸವ ಅಂತಂದಾಗ ಆ ದೇವಲೋಕನ ಇಲ್ಲೇ ಸೃಷ್ಟಿ ಆಗಿರ್ತದೆ. ಆ ಲೈಟೆಲ್ಲ ಆಫ್ ಮಾಡಿ ಆ ದೀಪಗಳು ಹಚ್ಚಿದಾಗ ಅದು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಆ ದೀಪದ ಬೆಳಕಲ್ಲಿ ಅಮ್ಮನ ದರ್ಶನ ಮಾಡಿದಾಗ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ, ನಮ್ಮ ಜೀವನ ಪುನೀತವಾಗುತ್ತೆ ಮ ಕ್ಷೇತ್ರದಲ್ಲಿ. ಹಂಗಾಗಿ ಈ ಮಹಾಶಿವರಾತ್ರಿಯ ಅಮಾವಾಸ್ಯೆ ಪ್ರಯುಕ್ತವಾಗಿ ಶ್ರೀ ಕ್ಷೇತ್ರದ ಲಕ್ಷ ದೀಪೋತ್ಸವ ಹಚ್ಚಿರುವಂಥ ಕಾರ್ಯಕ್ರಮ ಮತ್ತು ಇಲ್ಲಿನ ಒಂದು ಇತಿಹಾಸ ಮತ್ತು ಇಲ್ಲಿನ ಒಂದು ಅಮ್ಮನವರ ಅನುಗ್ರಹ, ಬಂದಂಥ ಭಕ್ತರಿಗೆ ಅವರವರ ಕಷ್ಟಗಳನ್ನು ಪರಿಹಾರ ಮಾಡಿ ಮತ್ತು ಅವರವರಿಗೆ ನಮ್ಗೆ ವಾಸಿ ಆಗಲ್ಲ, ಈ ಕೆಲಸ ಆಗಲ್ಲ ಅಂತಂದವ್ರಿಗೆ ಕೆಲಸ ಮಾಡಿಕೊಟ್ಟಿದ್ದಾಳೆ ಆ ತಾಯಿ. ಮತ್ತು ಬನ್ನಿ, ಅಮ್ಮನ ಕೃಪೆಗೆ ಪಾತ್ರರಾಗಿ ಬಂದು ಸೇವೆ ಮಾಡಿ ಸಂಪೂರ್ಣವಾಗಿ ಅಮ್ಮನ ಅನುಗ್ರಹ ಸಿಗ್ತದೆ. ಮತ್ತು ಅವರ ಕೃಪೆಗೆ ಪಾತ್ರರಾಗಿ ಮತ್ತು ಇಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳು ನಮಗಾಗಿಲ್ಲ ಅನ್ನೋ ಮಾತೇ ಇಲ್ಲ, ಆಗುತ್ತೆ.
ಶ್ರದ್ಧೆ ಮನಶುದ್ಧಿಯಿಂದ ಭಕ್ತಿಯಿಂದ ಅಮ್ಮನಿಗೆ ಸಲ್ಲಿಸಿ ನಿಮ್ಮ ಹರಕೆ ಏನಾಯಿತೋ ಅದು ಸಲ್ಲಿಸಿಬಿಟ್ಟು ಅಮ್ಮನಿಗೆ ಸಂಕಲ್ಪ ಮಾಡಿ ಆ ದೀಪ ಹಚ್ಚಿ ಐದು ವಾರ ಸೇವೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಕ್ಷೇತ್ರದಲ್ಲಿ ತುಂಬ ಅಮ್ಮನ ಪವಾಡ ಇದೆ ಮತ್ತು ಇಲ್ಲಿ ನೆಲೆಸಿರುವಂಥ ಎಲ್ಲ ದೇವತೆಗಳಿಗೂ ಪವಾಡ ಇದೆ. ಬಂದು ಆ ಕ್ಷೇತ್ರದಲ್ಲಿ ಒಂದು ಒಮ್ಮೆ ಬಂದು ಹೋಗಿ ಬಂದು ಹೋದಾಗ ನಿಮಗೆ ಎಷ್ಟೋ ಮನಸ್ಸಿಗೆ ನೆಮ್ಮದಿ ಸುಖ ಸಿಗುವಂಥದ್ದು ವಿಶೇಷ. ಮತ್ತು ಈ ಕ್ಷೇತ್ರಕ್ಕೆ ಬಂದ ಪಟ್ಟಿಗೆ ನಿಮ್ಮ ಕಷ್ಟಗಳೆಲ್ಲ ಮರೆತು ಬರೀ ನಿಮಗೆ ಈ ಕ್ಷೇತ್ರದಲ್ಲಿ ನಾವು ಇದ್ದೀವಿ, ಎಲ್ಲೂ ಇಲ್ಲ, ನಾವು ದೇವಲೋಕದಲ್ಲಿ ಇದ್ದೀವಿ, ಅಮ್ಮನ ಸನ್ನಿಧಾನದಲ್ಲಿ ಇದ್ದೀವಿ, ಅಮ್ಮನ ಒಂದು ಗರ್ಭದ ಗುಡಿ ಅಂದರೆ ದೇವಲೋಕದಲ್ಲೇ ನಾವು ಕೂತಿದ್ದೀವಿ ಅಂತೇಳಿ ನಿಮಗೆ ಫೀಲಿಂಗ್ ಆಗುತ್ತೆ. ಆ ಥರ ಈ ಕ್ಷೇತ್ರಕ್ಕೆ ಬನ್ನಿ, ಎಲ್ಲರೂ ಬಂದು ಅಮ್ಮನ ಕೃಪೆಗೆ ಪಾತ್ರರಾಗಿ ಮತ್ತು ಆ ದೇವಿಯ ಕೃಪೆ ಎಲ್ಲರಿಗೂ ಸಿಗಲಿ ಅಂತೇಳಿ ಅವರ ಸಂಕಲ್ಪ ನೆರವೇರುತ್ತೆ. ಆ ಮುಕ್ಕಂಡೇಶ್ವರಿಗೆ ಮತ್ತು ಅಮ್ಮನವರಿಗೆ ಮಹಾಚೌಡೇಶ್ವರಿ ಭದ್ರಕಾಳಿಯವರಿಗೆ ಪ್ರಾರ್ಥನೆ ಮಾಡ್ತಾ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.